ಅಮ್ಮ, ನನ್ನ ಬರ ಹೇಳಿದರಂತೆ.
ಹೌದು ಕಂದ, ನೀನು ನನ್ನ ಒಂದು ಕೋರಿಕೆಯನ್ನು ಈಡೇರಿಸಬೇಕು.
ಹೇಳಮ್ಮ, ಖಂಡಿತ ನಿನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆ.
ಹಾಗಾದರೆ ನೀನು ಶಬ್ದವೇದಿ ವಿದ್ಯೆಯನ್ನು ಕಲಿಯಬೇಕು, ನಿನ್ನ ಅಣ್ಣ ರಾಮಚಂದ್ರನಂತೆ.
ಶಬ್ದವೇದಿ ವಿದ್ಯೆಯನ್ನು ಕಲಿತು ಅಣ್ಣನನ್ನು ಏಕೆ ಮೀರಿಸಬೇಕು?
ನೀನು ನಿನ್ನ ತಾಯಿ ಇಚ್ಛೆಗಾಗಿ ಶಬ್ದವೇದಿ ವಿದ್ಯೆಯನ್ನು ಕಲಿಯಲೇಬೇಕು.
ಅಮ್ಮನಿಗಾಗಿ ಆದರೆ ಕಲಿಯುತ್ತೇನೆ.
ಹಾಗೇ ಆಗಲಿ ಕಂದ, ನೀನು ನನ್ನ ಸಂತೋಷಕ್ಕಾಗಿಯೇ ಕಲಿ.
ಆಯ್ತಮ್ಮ, ಇಂದಿನಿಂದಲೇ ಅಭ್ಯಾಸ ಪ್ರಾರಂಭ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ನೋಡಿದೀಯಾ ಮಂತ್ರೆ, ತನ್ನ ಅಣ್ಣನಿಗಿಂತ ಹೆಚ್ಚು ಕೀರ್ತಿ ನನಗೆ ಬೇಡ ಎನ್ನುತ್ತಾನೆ. ನನ್ನ ಮಗ Bharata ನಿಗೆ ಇಂಥ ಚಿಕ್ಕ ವಯಸ್ಸಿನಲ್ಲಿ ಅದೆಂತಹ ದೊಡ್ಡ ಗುಣ.
ಈ ದೊಡ್ಡ ಗುಣ Bharata ನ ಭವಿಷ್ಯವನ್ನು ಮಂಕಾಗಿಸಬಾರದಲ್ಲವೇ ಮಹಾರಾಣಿ?